ನಮ್ಮ ಜೀವಿತಗಳಲ್ಲಿ ಅನೇಕ ಸಾರಿ ಕತ್ತಲೆ ಕವಿದುಕೊಂಡಿರ್ತದೆ, ಕತ್ತಲೆ ಆವರಿಸಿಕೊಂಡಿರ್ತದೆ, ಕಾರ್ಗತ್ತಲೆ ನಮ್ಮನ್ನು ಆವರಿಸಿ ನಮ್ಮ ಜೀವಿತದಲ್ಲಿ ಏನು ನಡೀತಾ ಇದೆ ಎಂಬುದಾಗಿ ತಿಳಿದುಕೊಳ್ಳುವುದಕ್ಕಾಗದೇ ಇರುವಂಥ ಒಂದು ಕತ್ತಲೆ. ಒಬ್ಬ ಮನುಷ್ಯನಿಗೆ ಮುಖದ ಮೇಲೆ ಮುಸುಕು ಹಾಕಿದರೆ ಯಾವ ರೀತಿ ಏನು ಕಾಣಿಸೋದೋ ಅದೇ ರೀತಿ ನಮ್ಮ ಜೀವಿತಗಳು ಇರಬಹುದು, ನಿಮ್ಮ ಬದುಕುಗಳು ಇರಬಹುದು. ಏನು ನಡೀತಾ ಇದೆ ನನ್ನ ಜೀವಿತದಲ್ಲಿ, ನನ್ನ ಬದುಕಿನಲ್ಲಿ ಏನೂ ನಡೀತಾ ಇಲ್ವಲ್ಲ, ಎಲ್ಲ ಕತ್ತಲೆ, ಎಲ್ಲ ಮುಸುಕು ಹಾಕಿಕೊಂಡಂತೆ, ಏನು ಮಾಡಬೇಕೆಂಬುದಾಗಿ ಅರಿಯೆ ಎಂಬುದಾಗಿ ಕಳವಳದಲ್ಲಿರುವಂಥ ಸಹೋದರ ಸಹೋದರಿ, ಯೆಶಾಯನು ಬರೆದ ಪ್ರವಾದನ ಗ್ರಂಥ 9ನೇ ಅಧ್ಯಾಯ 2ನೇ ವಚನದಲ್ಲಿ ಈ ರೀತಿ ಬರ್ತದೆ: ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶವು ಹೊಳೆಯಿತು. ನಿನ್ನ ಜೀವಿತದಲ್ಲಿ ಕಾರ್ಗತ್ತಲೆ ಇದೆಯಾ? ನಿನ್ನ ಎಲ್ಲ ಕಾರ್ಯಗಳಲ್ಲಿ ಕಾರ್ಗತ್ತಲೆ ಅವಿತುಕೊಂಡಿದೆಯಾ? ಭಯ ಪಡಬೇಡ. ಯಾಕೋಬನು ತನ್ನ ಮಾವನ ಮನೆಯಿಂದ ವಾಪಸ್ ತನ್ನ ತಂದೆ ಮನೆಗೆ ಹೋಗುವಾಗ ಯಬೋಕ್ ನದಿ ಬಳಿ ಬರ್ತಾನೆ. ಅಲ್ಲಿ ರಾತ್ರಿ ಕಳೀತಾನೆ. ರಾತ್ರಿ ಅಂತಂದರೆ ಕತ್ತಲೆ, ಏನು ಮಾಡಬೇಕು ಗೊತ್ತಿಲ್ಲ. ಒಂದು ಕಡೆ ಅಣ್ಣ ತನ್ನನ್ನು ಎದುರುಗೊಳ್ಳುವುದಕ್ಕೆ ಬರ್ತಾ ಇದ್ದಾನೆ, ಅದೊಂದು ಭಯ, ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾನೆ. ಇನ್ನೊಂದು ಕಡೆ ಮಾವನ ಒಂದು ಹಿಂದಟ್ಟುವಿಕೆ. ಇವೆರಡರ ಮಧ್ಯದಲ್ಲಿ ಸಿಲುಕಿ ಹೋರಾಡ್ತಾ ಇದ್ದಾನೆ, ಇವೆರಡರ ಮಧ್ಯದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾನೆ, ಇವೆರಡರ ಮಧ್ಯದಲ್ಲಿ ಸಿಲುಕಿ ನೊಂದು ಹೋಗಿದ್ದಾನೆ. ಆ ರಾತ್ರಿ ದೇವರೊಂದಿಗೆ ಹೋರಾಡಿದ. ಆ ಹೋರಾಟದಲ್ಲಿ ಅವನಿಗೆ ಜಯ ಸಿಕ್ತು. ಅವನು ಬೆಳಗಾಗದ ಮೇಲೆ ಪೆನುವೇಲನ್ನು ಸೇರ್ತಾನೆ. ಪೆನುವೇಲಾದಾಗ ಸೂರ್ಯೋದಯವಾಯಿತು. ನಿನ್ನ ಜೀವಿತದಲ್ಲಿ ಕೂಡ ಒಂದು ಪೆನುವೇಲಿದೆ. ಯಾಕೋಬನಾಗಿ ಇವತ್ತು ಹೋರಾಡ್ತಾ ಇರ್ಬೋದು. ಕತ್ತಲೆ ಕವಿದ ಜೀವನ, ಕತ್ತಲೆ ಕವಿದ ಬದುಕು, ಎಲ್ಲ ಕಡೆ ಅಂಧಕಾರ, ಯಾವ ಕಡೆ ನೋಡಿದ್ರೂ ಸಹಾಯದ ಹಸ್ತ ಸಿಗ್ತಾ ಇಲ್ಲ, ಯಾವ ಕಡೆ ನೋಡಿದ್ರೂ ಮುಂದುವರಿಯುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಬಿಸ್ನೆಸ್ ಅಭಿವೃದ್ಧಿ ಆಗ್ತಾ ಇಲ್ಲ, ಸೇವೆಗಳು ಬೆಳೀತಾ ಇಲ್ಲ, ಅನೇಕ ಸಂಗತಿಗಳು, ಮೋಡ ಕವಿದ ವಾತಾವರಣ ನಿನ್ನ ಜೀವಿತದಲ್ಲಿ ಕವಿದುಕೊಂಡಿದೆಯಾ? ಭಯ ಪಡಬೇಡ. ಯಾರು ಪ್ರೀತಿಸದೇ ಇರುವಂಥ ಒಂದು ಅನುಭವ, ಎಲ್ಲರೂ ದೂರ ಇದ್ದಾರೆ ಅನ್ನುವಂಥ ಅನುಭವ, ಕತ್ತಲೆ, ನೀನು ಒಬ್ಬನೇ ಸಂಕಟ ಪಡ್ತಾ ಇರ್ಬೋದು, ನೀನು ಒಬ್ಬನೇ ವೇದನೆ ಪಡ್ತಾ ಇರ್ಬೋದು, ನೀನು ಒಬ್ಬಳೇ ದುಃಖಿಸ್ತಾ ಇರ್ಬೋದು. ಕಣ್ಣೀರೆಂಬ ಕತ್ತಲೆ, ಸಾಲವೆಂಬ ಕತ್ತಲೆ, ಭಯವೆಂಬ ಕತ್ತಲೆ, ಈ ರೀತಿ ಕತ್ತಲೆ ಜೀವಿಸ್ತಾ ತಡವರಿಸ್ತಾ ಇದೆಯಾ? ಮುಂದೆ ದಾರಿ ಗೊತ್ತಾಗದೆ, ಬೆಳಕು ಸಿಗದೆ, ನಿನ್ನ ದಾರಿ ಎಲ್ಲಿದೆ ಅಂತ ಗೊತ್ತಿಲ್ಲದೆ, ನೀನು ಏನು ಮಾಡಬೇಕೆಂಬುದಾಗಿ ಅರಿವಿಲ್ಲದೆ, ಮಕ್ಕಳ ಭವಿಷ್ಯದ ವಿಷಯದಲ್ಲಿ, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ, ಹಣದ ವಿಷಯದಲ್ಲಿ, ಪ್ರತಿಯೊಂದರ ವಿಷಯದಲ್ಲಿ ಕಂಗೆಟ್ಟು ಹೋಗಿದೆಯಾ? ಭಯ ಪಡಬೇಡ.
ದೇವರ ವಾಕ್ಯದಲ್ಲಿ ಬರೆದಿರುವ ಪ್ರಕಾರ ನಿನಗೆ ದೊಡ್ಡ ಬೆಳಕು ಉದಯಿಸ್ತದೆ. ದೊಡ್ಡ ಆಶೀರ್ವಾದಗಳನ್ನ ಕಾಣುವಿ, ದೊಡ್ಡ ಅದ್ಭುತಗಳನ್ನ ಕಾಣುವಿ, ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆ ಕಾಣುವಿ, ಆಶೀರ್ವಾದಗಳಲ್ಲಿ ದೊಡ್ಡ ಅದ್ಭುತಗಳನ್ನ ಕಾಣುವಿ, ನಿನ್ನ ಸಾಲದ ವಿಷಯದಲ್ಲಿ ದೊಡ್ಡ ಅದ್ಭುತವನ್ನು ಕಾಣುವಿ, ನಿನ್ನ ಸೇವೆ ವಿಷಯದಲ್ಲಿ ದೊಡ್ಡ ಆಶೀರ್ವಾದಗಳನ್ನು ಕಾಣುವಿ, ನಿನ್ನ ಸಭೆಯಲ್ಲಿ ದೊಡ್ಡ ಆತ್ಮಗಳ ಹಿಂಡನ್ನು ಕಾಣುವಿ. ದೇವರು ದೊಡ್ಡ ಕಾರ್ಯಗಳು ನಿನ್ನ ಜೀವಿತದಲ್ಲಿ ಮಾಡಲಿಕ್ಕಿದ್ದಾನೆ, ದೊಡ್ಡ ಆಶೀರ್ವಾದಗಳನ್ನು ತರಲಿಕ್ಕಿದ್ದಾನೆ. ಆ ದಿನ ಎಲೀಯನು ಚಿಕ್ಕ ಮೋಡ ಕಾಣಿಸಿದಾಗ ದೊಡ್ಡ ಮಳೆಯ ಶಬ್ದ ಕೇಳಿಸಿತು. ದೊಡ್ಡ ಮಳೆಯ ಶಬ್ದ ಅವನು ಕೇಳಿಸಿದ ಹಾಗೆ ನಿನ್ನ ಜೀವಿತದಲ್ಲಿ ಕೂಡ ದೊಡ್ಡ ಆಶೀರ್ವಾದಗಳನ್ನ ಕಾಣುವಿ, ದೊಡ್ಡ ಸಂಗತಿಗಳನ್ನ ಕಾಣುವಿ, ಬಿಸ್ನೆಸ್ನಲ್ಲಿ ದೊಡ್ಡ ಬದಲಾವಣೆ ಕಾಣುವಿ, ನಿನ್ನ ಕುಟುಂಬದ ಜೀವಿತದಲ್ಲಿ ದೊಡ್ಡ ಆಶೀರ್ವಾದಗಳನ್ನು, ಸಮೃದ್ಧಿಯನ್ನು, ಅಭಿವೃದ್ಧಿಯನ್ನು ಕಂಡೇ ಕಾಣುವಿ. ಭಯಪಡಬೇಡ, ನಿರಾಶನಾಗಬೇಡ, ಮುನ್ನುಗ್ಗು. ನಿನಗೊಂದು ದೊಡ್ಡ ಬೆಳಕಿದೆ, ನಿನಗೆ ಪ್ರಕಾಶ ಸಿಗುತ್ತೆ. ಎದ್ದೋಳು, ಮುಂದೆ ಹೊರಡು, ಹರ್ಷ ಹೃದಯದಿಂದ ದೇವರನ್ನು ಸ್ತುತಿಸುತ್ತಾ ಮುಂದೆ ಹೆಜ್ಜೆ ಹಾಕು. ದೊಡ್ಡದನ್ನು ಅನುಭವಿಸುವಿ, ದೊಡ್ಡ ಕಾರ್ಯಗಳನ್ನು ಅನುಭವಿಸುವಿ. God bless you.